ವಿಶ್ವಗುರು ಬಸವಲಿಂಗಾಯ ನಮಃ. ಮೈಸೂರು ದಸರಾ ನಾಡಹಬ್ಬ, ಪ್ರಜೆಗಳ ಉತ್ಸವ. ಆನೆ ಅಂಬಾರಿ ಮೇಲೆ ಭಾರತ ದೇಶದ ಸಂವಿಧಾನ ಗ್ರಂಥವನ್ನು ಅದನ್ನು ಮೆರವಣಿಗೆ ಮಾಡಿ ಉತ್ಸವ ಮಾಡಿ, ಸಂವಿಧಾನವನ್ನೇ ಆಧಾರವಾಗಿಟ್ಕೊಂಡು ಸಂವಿಧಾನದ ಆಶಯಗಳನ್ನು, ಅದರಲ್ಲಿರುವಂಥ ವಿಚಾರಗಳನ್ನು, ಗೋಷ್ಠಿಗಳನ್ನು ನಡೆಸಿ, ಆಗ ಪ್ರಜೆಗಳಿಗೆ ಯೋಗಕ್ಷೇಮ ಲಭ್ಯವಾಗುತ್ತದೆ. ಅಲ್ಲಿ ಯಾವುದೇ ಅಂಗವಿಕಲ ಗೊಂಬೆಗಳನ್ನು ಉತ್ಸವ ಮಾಡೋದು, ಅವರು ಶತಮೂರ್ಖರು ಹೇಳಿದಂಥ ಮಾತುಗಳನ್ನ ನಾವು ಕೇಳೋ ಅವಶ್ಯಕತೆ ನಮಗಿಲ್ಲ. ಇಷ್ಟು ಶತಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ಈ ಅಂಗವಿಕಲ ಗೊಂಬೆಗಳನ್ನು, ಕಲ್ಲು ಮಣ್ಣಿನ ಗೊಂಬೆಗಳನ್ನೇ ದೇವರಂತ ಬಿಂಬಿಸಿ ಈ ದೇಶಕ್ಕೆ ಮೋಸ ಮಾಡಿದ ಸಾಕು. ಅವ್ರ ಮಾತು ಕೇಳೋದ ಅವಶ್ಯಕತೆ ಇಲ್ಲ. ಸಂವಿಧಾನವನ್ನೇ ಉತ್ಸವ ಮಾಡಿ ಮೆರವಣಿಗೆ ಮಾಡಿ ಅಂಬಾರಿ ಮೇಲೆ. ಆನೆ ಅಂಬಾರಿ ಮೇಲೆ ಭಾರತ ದೇಶದ ಸಂವಿಧಾನ ಗ್ರಂಥವನ್ನು ಅದನ್ನು ಮೆರವಣಿಗೆ ಮಾಡಿ ಉತ್ಸವ ಮಾಡಿ, ಸಂವಿಧಾನವನ್ನೇ ಆಧಾರವಾಗಿಟ್ಕೊಂಡು ಸಂವಿಧಾನದ ಆಶಯಗಳನ್ನು, ಅದರಲ್ಲಿರುವಂಥ ವಿಚಾರಗಳನ್ನು, ಗೋಷ್ಠಿಗಳನ್ನು ನಡೆಸಿ, ಆಗ ಪ್ರಜೆಗಳಿಗೆ ಯೋಗಕ್ಷೇಮ ಲಭ್ಯವಾಗುತ್ತದೆ. ಅವರು ಶತಮೂರ್ಖರು ಹೇಳಿದಂಥ ಮಾತುಗಳನ್ನ ನಾವು ಕೇಳೋ ಅವಶ್ಯಕತೆ ನಮಗಿಲ್ಲ. ಇಷ್ಟು ಶತಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ಈ ಅಂಗವಿಕಲ ಗೊಂಬೆಗಳನ್ನು, ಕಲ್ಲು ಮಣ್ಣಿನ ಗೊಂಬೆಗಳನ್ನೇ ದೇವರಂತ ಬಿಂಬಿಸಿ ಈ ದೇಶಕ್ಕೆ ಮೋಸ ಮಾಡಿದ ಸಾಕು. ಅವ್ರ ಮಾತು ಕೇಳೋದ ಅವಶ್ಯಕತೆ ಇಲ್ಲ.